MS fabrication Nagamangala Mallesh ಮಾತಾಡ್ತಿರೋದು. 1224 ಸಬ್ಸ್ಕ್ರೈಬರ್ ಆಗಿರುವ ನನ್ನ ಎಲ್ಲ ಸ್ನೇಹಿತರಿಗೆ ಸ್ವಾಗತವನ್ನು ಕೋರ್ತಾ, ಈಗ ಹೊಸದುರ್ಗದಲ್ಲಿ ಮಾಡಿರ್ತಕ್ಕಂಥ ಒಂದು ಚಿಕ್ಕದಾದ 10 ಹಾಗೂ 15 ಅಡಿಗೆ ಮೆಸ್ನಲ್ಲಿ ಮಾಡಿರ್ತಕ್ಕಂಥ ಒಂದು 2 ವರ್ಷದ ಹಿಂದೆ ಒಂದು ತೆಂಗಿನಕಾಯಿ ಶೆಡ್ನ ಮಾಡಿದ್ದೆ, ಕಮ್ಮಿ ರೇಟಲ್ಲಿ ಮಾಡಿದ್ದೆ. ಈಗ ಅದೇ ಜಾಗದಲ್ಲಿ ಪಕ್ಕದಲ್ಲಿ ಕೇವಲ ಒಂದು 8 ಅಡಿ ಹಾಗೂ 10 ಅಡಿಗೆ ಒಂದು ಚಿಕ್ಕದಾಗಿ ಒಂದು ತೆಂಗಿನಕಾಯಿ ಶೆಡ್ನ ದಯವಿಟ್ಟು ಮಾಡಿಕೊಡ್ಲೇಬೇಕು ಅಂದ್ಬಿಟ್ಟು ನಮ್ಮ ಹೊಸದುರ್ಗ ಗಂಜಿಗೆರೆ ಊರಿನ ಹರೀಶ್ ಎಂಬುವರು ನಮಗೆ ಮತ್ತೆ ಕಾಲ್ ಮಾಡಿ, ಸರ್ ದಯವಿಟ್ಟು ನೀವೇ ಮಾಡಿಕೊಡ್ಬೇಕು, ನಾವು ಬಿಟ್ಟರೆ ಮತ್ತೆ ಇನ್ಯಾರ ತಕ್ಕೂ ಮಾಡಿಸಲ್ಲ, ದಯವಿಟ್ಟು ನೀವು ಬರಬೇಕು ಅಂತೇಳಿ ಸುಮಾರು ಒಂದು 3 ತಿಂಗಳ ಕಾಲ ಸತತವಾಗಿ ಫೋನ್ ಮಾಡಿ ಕೊನೆಯಲ್ಲಿ ನಾವು ಹೋಗಿ ಈ ಒಂದು ತೆಂಗಿನಕಾಯಿ ಶೆಡ್ನ ರೆಡಿ ಮಾಡೋಕ್ಕೆ ಪ್ರಯತ್ನಪಟ್ಟು ನೋಡ್ತಾ ಇರೋ ನಾವು ಮಾಡಿರ್ತಕ್ಕಂಥ ಎಲ್ಲ ಕಬ್ಬಿಣಗಳಿಗೂ ಫಸ್ಟು ರೆಡ್ ಆಕ್ಸೈಡ್ ಪ್ರೈಮರ್ನ ಹೊಡೆದು ನಂತರ ನಾವು ಕೆಲಸನ ಮುಂದುವರಿಸ್ತೇವೆ. ಕೇವಲ ಬೆಳಗ್ಗಿನ ಜಾವ 6 ಗಂಟೆಗೆ ಸಮಯದಲ್ಲಿ ಹಿಡಿದಂಥ ಈ ಕೆಲಸ 3ರಿಂದ 4 ಗಂಟೆಯೊಳಗೆ ಕೇವಲ 8 ಅವರ್ಸಲ್ಲಿ ನಾವು ಈ ಕೆಲಸನ ಮುಗಿಸಿರ್ತೇವೆ. 8 ಅಡಿ ಹಾಗೂ 10 ಅಡಿ ಚಿಕ್ಕದಾದ ಒಂದು ತೆಂಗಿನಕಾಯಿ ಶೆಡ್ಡು, ಅತಿ ಸುಂದರವಾಗಿ ಕಾಣ್ತಕ್ಕಂಥ ಈ ತೆಂಗಿನಕಾಯಿ ಶೆಡ್ನ ಪೂರ್ತಿಯಾಗಿ ನಿಮ್ಗೆ ತೋರಿಸ್ತೀವಿ. ನೋಡ್ತಾ ಇರೋ ವೀಕ್ಷಕರೇ, ಇದು ಎಂ ಎಸ್ ಫ್ಯಾಬ್ರಿಕೇಷನ್ ನಾಗಮಂಗಲ ಅವರಿಂದ ಮಾಡ್ತಕ್ಕಂಥ ಒಂದು ಮೆಸ್ ಕೋಕೋನಟ್ ಶೆಡ್. ನೋಡ್ತಾ ಇರ, ಸುರೇಶ್ ಎಂಬುವ ವೆಲ್ಡರ್ಸ್ ಈ ಒಂದು ಸಂಪೂರ್ಣವಾದ ವೆಲ್ಡಿಂಗ್ನ ಮಾಡಿ ಮಲ್ಲಿಕಾರ್ಜುನ್ ಹೆಲ್ಪರೊಂದಿಗೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಈ ಚಿಕ್ಕದಾದ ಒಂದು ಬರೀ 8 ಅವರ್ಸಲ್ಲಿ ನಾವು ಈ ಕೆಲಸನ ಮುಗಿಸ್ಕೊಟ್ಟಿರ್ತೀವಿ. ಈಗ ಹಳೇ ಒಂದು ತೆಂಗಿನಕಾಯಿ ಶೆಡ್ಡನ್ನು ನಿಮ್ಮ ಪಕ್ಕದಲ್ಲಿ ನೀಲಿ ಪೈಂಟ್ ಹೊಡೆದಿರುವ ಮೆಸ್ ಮುಖಾಂತರ ಮಾಡಿರೋದ ಶೆಡ್ಡನ್ನು ನಾವೇ ಸಂಪೂರ್ಣವಾಗಿ ಮಾಡಿಕೊಟ್ಟಿರ್ತೀವಿ. ಅದನ್ನು ಕೂಡ ನಿಮಗೆ ತೋರಿಸ್ತೀವಿ. ಈಗ ನೋಡ್ತಾ ಇದ್ದೀರಾ, ಹೊಸದುರ್ಗ ಗಂಜಿಗೆರೆ ಹರೀಶ್ ಎಂಬುವರು ತೋಟದ ಮನೆಯಲ್ಲಿ ಮಾಡ್ತಿರ್ತಕ್ಕಂಥ ಈ ತೆಂಗಿನಕಾಯಿ ಶೆಡ್ಡು ಮಲ್ಲಿಕಾರ್ಜುನ್ ಹಾಗೂ ಸುರೇಶ್ ನಮ್ಮ ಸ್ನೇಹಿತರು ಈ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಒಂಚೂರು ನಮ್ಮ ಸ್ನೇಹಿತನಿಗೆ ಸ್ವಲ್ಪ ಏಟಾಗಿರೋದ್ರಿಂದ ನಾನೇ ಕೂಡ ಈ ಒಂದು ವೆಲ್ಡಿಂಗನ್ನು ಮಾಡಬೇಕಾಗಿ ಬಂತು. ಸಮಯ ಸಂದರ್ಭ ನಾವು ಎಲ್ಲರೂ ಈ ಕೆಲಸವನ್ನು ಕಲ್ತಿರುತ್ತೇವೆ. ನಾವೇ ಕೂಡ ಸ್ವತಃ ನಿಂತು ವೆಲ್ಡಿಂಗನ್ನು ಕೂಡ ಮಾಡುತ್ತೇವೆ ಹಾಗೂ ಅವ್ರಿಗೆ ಹೆಲ್ಪ್ ಕೂಡ ಮಾಡುತ್ತೇವೆ. ನಾವು ಅದೇ ಜಾಗದಲ್ಲಿ ಉಳ್ಕೊಂಡು ಸ್ಟೇ ಆಗಿ ಸಂಪೂರ್ಣವಾಗಿ ನಿಮ್ಮ ಕೆಲಸವನ್ನು ಮುಗಿಸ್ಕೊಟ್ಟಿರ್ತೀವಿ. ನೋಡ್ತಾ ಇರಾ, ಈಗ ಮಾಡ್ತಿರ್ತಕ್ಕಂಥ ವೆಲ್ಡಿಂಗ್ ಹಣೆಗೆ ಬೇಕಾದಂಥ ಪಕ್ಕದಲ್ಲಿರುವ ಒಂದು ತೆಂಗಿನಕಾಯಿ ಶೆಡ್ಡಿನ ಸಪೋರ್ಟನ್ನು ತಗೊಂಡುಕೊಂಡು ವೆಲ್ಡಿಂಗನ್ನು ನಡೀತಾ ಇರುತ್ತೆ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿದೆ MS ಫ್ಯಾಬ್ರಿಕೇಷನ್ ಅವರ ವೆಲ್ಡಿಂಗ್ ಹೇಗಿರುತ್ತೆ ಏನು, ಪ್ರತಿಯೊಂದು ವೆಲ್ಡಿಂಗನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಅಟ್ಯಾಚ್ ಆಗಿ ಮಾಡಿರ್ತಕ್ಕಂಥ 3x3ಗೆ ಒಂದು ವೆಲ್ಡಿಂಗನ್ನು ಸಂಪೂರ್ಣವಾಗಿ ನಾವು ಮಾಡಿರ್ತಕ್ಕಂಥ ಚಿತ್ರಣ ನೀವು ನೋಡ್ತಿದ್ದೀರಾ. ಕೆಲಸ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ನಾವು ಮಾಡಿರ್ತಕ್ಕಂಥ ಯಾವುದೇ ಒಂದು ವೆಲ್ಡಿಂಗ್ ಆಗಲಿ ಟಾಕಗಳಾಗಲಿ ಅದು ಕೂತಿದೆಯಾ ಎಂಬುದನ್ನು ನಾವು ಚೆಕ್ ಮಾಡ್ತೇವೆ. ಸಂಪೂರ್ಣವಾಗಿ ಪಿಸರನ್ನು ತೆಗೆಯುತ್ತೇವೆ. ನೋಡ್ತಾ ಇದ್ದೀರಾ ನೀವೀಗ ಹಣೆಗೆ ರೆಡಿಯಾಗಿರ್ತಕ್ಕಂಥ ಈ ಒಂದು ತೆಂಗಿನಕಾಯಿ ಶೆಡ್ಡು, ಇದರ ಮೇಲೆ ಅತಿ ಹೆಚ್ಚು ಕಮ್ಮಿಯಲ್ಲಿ ಮಾಡಿರ್ತಕ್ಕಂಥ ತೆಂಗಿನಕಾಯಿ ಶೆಡ್ಡು. ಅವ್ರಿಗೆ ಹಣ ಹೊಂಚಿದಾಗ ಅಡ್ಜಸ್ಟ್ ಆದಾಗ ನಾವು ಹೋಗಿ ಮಾಡಿಕೊಟ್ಟಿರ್ತಕ್ಕಂಥ ಈ ಕೆಲಸ ತುಂಬ ಖುಷಿಪಟ್ಟು ಹರೀಶ್ ಅವರು ನಮಗೆ ಧನ್ಯವಾದಗಳನ್ನ ತಿಳಿಸಿರ್ತಾರೆ. ನಮ್ಮ ವೆಲ್ಡಿಂಗನ್ನು ಕೊಡ್ತಾ ಇರೋ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ವೆಲ್ಡಿಂಗ್ಗಳಿಲ್ಲ ಅಂತಂದರೆ ಕಾಲಕ್ರಮೇಣ ಅದು ಬಿಗಿಯಾಗಿ ಬರಲು ಸಾಧ್ಯ ಇಲ್ಲ. ನೋಡ್ತಾ ಇರಾ, ಮೆಸ್ಸಿಗೆ ಮಾಡಿರ್ತಕ್ಕಂಥ ಈ ಸೈಡ್ ಪಟ್ಟಿಗಳನ್ನ ನೋಡ್ತೀರಾ. ನಿಮಗೆ ಹೇಳಿದೆ, ನಿಮಗೆ ಹಳೇದೊಂದು ಶೆಡ್ಡನ್ನು ಮಾಡಿದ್ದು ಅಂತ, ಅದೇ ಮಲ್ಲಿಕಾರ್ಜುನ್ ಅವರು ನೋಡಿ ಈಗ ಕಾಣಿಸ್ತಾ ಇದೆ. ಇದನ್ನ ಯಾಕೆ ತೋರಿಸ್ತಿದ್ದೀವಿ ಅಂತಂದರೆ, ಕೆಲವರು ಬೇರೆ ಯಾವುದೋ ಶೆಡ್ಗಳನ್ನ ತೋರಿಸೋದು, ವೀಡಿಯೋಸ್ ಇಟ್ಕೊಳ್ಳೋದು ಅವೆಲ್ಲ ನಾವು ಮಾಡೋಕ್ಕೋಗಲ್ಲ. ನಾವೇ ಸ್ವತಃ ಮಾಡಿರ್ತಕ್ಕಂಥ ತೆಂಗಿನಕಾಯಿ ಶೆಡ್ಡು ನೋಡ್ತಾ ಇರೋ ವೀಕ್ಷಕರೇ. ಇದನ್ನು ಕೂಡ ನಾವು ಮೆಸ್ ಮುಖಾಂತರನೇ ಮಾಡಿದ್ದು. 2 years back, 2 ವರ್ಷದಿಂದ ಮಾಡಿರೋ ಕೆಲಸ. ಈ ಕೆಲಸ ನೀವೇ ಮಾಡಬೇಕು ಅಂತ ದಯವಿಟ್ಟು ನಮಗೆ ರಿಕ್ವೆಸ್ಟ್ ಮಾಡಿಕೊಂಡು ಹರೀಶ್ ಅವ್ರು ಕೇಳ್ಕೊಂಡ್ರಿಂದ ನಾವು ಈ ಪಕ್ಕಕ್ಕೆ ಈ ಶೆಡ್ಡನ್ನ ನಾವು ಅರೇಂಜ್ ಮಾಡ್ತೀವಿ. ನೋಡ್ತಾ ಇದ್ದೀರಾ, ಕೈಗೆ ಸಿಗಬಾರದೆಂದು ನಾವು ಡೋರ್ಗಳಿಗೂ ಸಮೇತ ನಾವು ಮೆಸ್ಸನ್ನು ಹಾಕಿ ಈ ಕೆಲಸವನ್ನು ಸಂಪೂರ್ಣವಾಗಿ ಸೀಟ್ ಹಾಕಿ ಮುಚ್ಚಿ ಕ್ಲೋಸ್ ಮಾಡಿರ್ತೇವೆ. ನೋಡ್ತಾ ಇರೋ ವೀಕ್ಷಕರೇ, ನೋಡಿ ಎಷ್ಟು ಸುಂದರವಾಗಿ ಕಾಣ್ತಿರ್ತಕ್ಕಂಥ ಈ ಕೇವಲ 10 ಅಡಿ ಹಾಗೂ 8 ಅಡಿಗೆ ಮಾಡಿರ್ತಕ್ಕಂಥ ತೆಂಗಿನಕಾಯಿ ಶೆಡ್ಡು, ಅಟ್ಯಾಚ್ ತೆಂಗಿನಕಾಯಿ ಶೆಡ್ಡು ಕಾಂಕ್ರೀಟ್ ಆಗ್ತಿರೋ ದೃಶ್ಯವನ್ನು ನೋಡ್ತಿದ್ದೀರಾ. ವೀಕ್ಷಕರೇ, ನಮ್ಮ ಈ ವಿಡಿಯೋಸ್ ಹಾಗೂ ನಮ್ಮ ಈ ಕೆಲಸ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ನಿಮ್ಗೆ ಕೇಳ್ಕೊಳ್ಳೋದು ನಾವಿಷ್ಟೇ. ನಿಮ್ಮ ಕೆಲಸ ನಮಗೆ ಕೊಡದಿದ್ದರೂ ಕೂಡ ಬೇಕಾದಂಥ ಮಾಹಿತಿಗೆ ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ. ಇದೇ ನಮ್ಮ ತೆಂಗಿನಕಾಯಿ ಶೆಡ್ಡಿನ ಮಿಕ್ಕಂಥ ಕಬ್ಬಿಣದಲ್ಲಿ ಹಾಗೂ ಮೆಸ್ನಲ್ಲಿ ಸುಂದರವಾದ ಒಂದು ಚಿಕ್ಕ ಗೇಟನ್ನು ಕೂಡ ನಾವು ಮಾಡಿಕೊಟ್ಟವರಿಗೆ. ಇದು ಹೋದ ವರ್ಷನೇ ಮಾಡಬೇಕಾಗಿತ್ತು. ಹರೀಶ್ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ರಿಂದ ಮಿಕ್ಕ ಕಬ್ಬಿಣದಲ್ಲಿ ಒಂದು ಚಿಕ್ಕ ಗೇಟನ್ನು ಮಾಡಿ ಈಗ ಸಂಪೂರ್ಣವಾಗಿ ನಾವು ಈ ಕೆಲಸವನ್ನು ಮುಗಿಸಿರ್ತೇವೆ. ನೋಡ್ತಾ ಇದ್ದೀರಾ, ಇದು ಫೈನಲ್ ಆಗಿ ಕಾಣ್ತಿರೋ ದೃಶ್ಯ.
ಅತಿ ಕಡಿಮೆ ಬೆಲೆಯಲ್ಲಿ MS fabrication Nagamangala ಮಲ್ಲೇಶ್ರವರು ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಯಾವುದೇ ತೆಂಗಿನಕಾಯಿ ಶೆಡ್ಡನ್ನು, ಕುರಿ ಫಾರಂ, ಕೋಳಿ farm, elevation building designing work, ಮನೆ rope work, ಹೆಂಚ್ ವರ್ಕ್, ಎನಿ ಒನ್ ಕೆಲಸ, ನಿಮ್ಗೆ ಯಾವುದೇ ಕೆಲಸವಿದ್ದರೂ ಕೂಡ ನಮಗೆ ಕರೆ ಮಾಡಿ. ತಕ್ಷಣದಲ್ಲಿ ನಿಮಗೆ ನಮ್ಮ ಕೆಲಸವನ್ನು ಮುಗಿಸಿಕೊಡುತ್ತೇವೆ. ನೋಡ್ತಾ ಇದ್ದೀರಾ, ಡೋರ್ಗಳಿಗೆ ಆಲ್ಡ್ರಪ್ ಹಾಕುವ ಮುಖಾಂತರ ನಾವು ಕೆಲಸವನ್ನು ಮುಗಿಸುತ್ತಿದ್ದೇವೆ. ನೋಡ್ತಾ ಇರೋ ವೀಕ್ಷಕರೇ, ಕೇವಲ ಕಡಿಮೆ ಬೆಲೆಯಲ್ಲಿ ಮಾಡಿರ್ತಕ್ಕಂಥ ಈ ತೆಂಗಿನಕಾಯಿ ಶೆಡ್ಡು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.